Hi friends, welcome to my YouTube. ಇವತ್ತು ನಾವು ವ್ಲಾಗ್ ಏನಪ್ಪ ಅಂತಂದರೆ ಸಂಕ್ರಾಂತಿ ವ್ಲಾಗ್ ಆಗಿರುತ್ತೆ. Hi everyone, welcome to my channel. Hey everyone, welcome back to my channel. ಎಲ್ಲರಿಗೂ happy Makara Sankranti to all, love you lots. And ಇವತ್ತಿನ ವಿಡಿಯೋ ಏನಾಗಿರುತ್ತೆ ಅಂದರೆ ಎಸ್ ಮಕರ ಸಂಕ್ರಾಂತಿ ವ್ಲಾಗ್ಸೇ ಆಗಿರುತ್ತೆ. ಇದು ನನ್ನ ಸೆಕೆಂಡ್ ವಿಡಿಯೋ. ಆ್ಯಂಡ್ ಇವತ್ತು ಏ ತ ಯಾವ ಥರ ಎಲ್ಲ ನಾವು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ, ಏನು ಅಡುಗೆ ಮಾಡ್ತಾಯಿದ್ದೀವಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇವತ್ತು ಸಂಕ್ರಾಂತಿ ಇರೋದ್ರಿಂದ ಒಂದು ಸಣ್ಣದಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ರ್ಯಾಂಡಮ್ ಕ್ಲಿಕ್ಸ್ ಅಷ್ಟೇ. ಮತ್ತು ಏನು ಯಾವ ನಾವು ಯಾವ ಥರ ಪೂಜೆ ಮಾಡ್ತೀನಿ, ನಾನು ಇವತ್ತು ಹೇಗಿರ್ತೀನಿ ಅಂತ ಅಂದ್ಬಿಟ್ಟು ಒಂದು ನನಗೆ ಒಂದು ಮೆಮೊರಿ ಸಿಗುತ್ತೆ ಅಲ್ವಾ, ಹಂಗಾಗಿ ಕಂಟಿನ್ಯೂ ಮಾಡೋಣ ವೀಡಿಯೋನ ಯೂಟ್ಯೂಬ್ ಚಾನಲ್ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತು ನಿಮ್ಮ ಮನೇಲಿ ಯಾವ್ಯಾವ ಥರ ವೆರೈಟಿ ವೆರೈಟಿ ಅಡುಗೆ ಮಾಡಿದ್ದೀರಾ ಮತ್ತು ಹೇಗೆ ಪೂಜೆ ಮಾಡ್ತಾಯಿದ್ದೀರಾ, ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂತ ಅನ್ಕೋತೀನಿ. ನಾವು ಅಷ್ಟೇ ಮಾಮೂಲಿ ಪೂಜೆ ಅಷ್ಟೇ. ನಾವು ಈ ಈ ಹಬ್ಬದಿಂದ ಪ್ರತಿಯೊಂದು ಹಬ್ಬಕ್ಕೂ ಕೂಡ ನಾವು ತೀರೋಗಿರೋರಿಗೆಲ್ಲರಿಗೂ ಎಡೆ ಇಕ್ತೀವಿ ಮತ್ತು ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತೀವಿ. ಈಗ ಅದನ್ನೇ ಸಂಜೆ ಟೈಮಲ್ಲಿ ಮಾಡೋದು. ಎಲ್ಲ ಹಳ್ಳಿ ಕಡೆ ದನ ಎಲ್ಲ ಕಿಚಾಯಿಸಿ ದನಗಳೆಲ್ಲ ಅಲಂಕಾರ ಮಾಡಿ ಹಳ್ಳಿಗಳಲ್ಲಿ ವೆದರೇ ಸಖತ್ತಾಗಿರುತ್ತೆ. ಇವಾಗ ನಾವು ಹಳ್ಳೀಲಿ ಇಲ್ಲದೆ ಇರೋ ಕಾರಣ ಏನು ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಹಸು ದನ ಏನೂ ಇಲ್ಲ, ಹಾಗಾಗಿ ನಾವೇನು ಮಾಡ್ತಾಯಿಲ್ಲ. ಮನೇಲೇ ಮಾಮೂಲಿ ಪೂಜೆ ಮತ್ತು ಹಬ್ಬ ಅದೇ ಸೆಲೆಬ್ರೇಷನ್ ಮಾಡೋದು, ರೆಡಿ ಆಗೋದು, ಎಳ್ಳು ಬೀರು ಹಂಚೋದು. ಮತ್ತು ನೀವೆಲ್ಲ ಎಲ್ಲ ಕಡೆಗೂ ಹೋಗ್ಬಿಟ್ಟು ಎಲ್ಲೆಲ್ಲ ಬೀರಿರ್ತೀರ, ಚೆನ್ನಾಗಿ ಎಂಜಾಯ್ ಮಾಡಿ ಫೆಸ್ಟಿವಲ್ನ. ಮತ್ತು ನಮ್ಮ ಮಮ್ಮಿ ಏನೇನು ಅಡುಗೆ ಮಾಡ್ತಾಯಿದ್ದಾರೆ, ನಾವು ಏನೇನು ಎಡೆ ಇಕ್ಕೋದಕ್ಕೆ ಮತ್ತು ಹಬ್ಬಕ್ಕೆ ಏನೇನು ಸ್ಪೆಷಲ್ಲಾಗಿ ಅಡುಗೆ ಮಾಡಿದ್ದೀವಿ ಸ್ಪೆಷಲ್ಲಾಗಿ ತೋರಿಸ್ತೀನಿ. ಎಲ್ಲ ನಾರ್ಮಲ್ ಅಲ್ವಾ ಈ ಹಬ್ಬದಲ್ಲಿ, ಎಲ್ಲ ಗೆಣಸು ಕಾಳು ಹಸಿ ಕಾಳು ಇದೆಲ್ಲನೂ ಎಡೆಗಿಡ್ತಾರೆ ಮತ್ತು ಪೂಜೆ ಮಾಡ್ತಾರೆ. ಅದನ್ನು ಇಟ್ಬಿಟ್ಟು ದೇವರಿಗೆ ಎಳ್ಳು ಬೀರಬೇಕು, ಸಂಜೆ ಟೈಮಲ್ಲಿ ಎಳ್ಳು ಬೀರಕ್ಕೆ ಹೋಗೋದು. ಹಾಗಾಗಿ ಇವತ್ತು ನಾವು ವಿಡಿಯೋ ಸ್ವಲ್ಪ ಶಾರ್ಟಾಗಿ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ಬೋರ್ ಹೊಡಿಸ್ತೀನಿ ಅಷ್ಟೇ. ಆಮೇಲೆ ಹೋಗ್ತಾ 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 ನೋಡಿ ಫುಲ್ ಕಾಮಿಡಿನೇ ಮಾಡ್ತೀನಿ, ಅದ್ರಲ್ಲಿ ಫುಲ್ ಕಾಮಿಡಿನೂ ಇರುತ್ತೆ ಕೂಡ. ವೆಯ್ಟ್ ಮಾಡ್ತಾ ಇರಿ, ನಾನು ನೆಕ್ಸ್ಟ್ ವ್ಲಾಗು ನಂದು ವೆಡ್ಡಿಂಗ್ ಶಾಪಿಂಗ್ ವ್ಲಾಗೇ ಆಗಿರುತ್ತೆ, ನೋಡ್ತಾ ಇರಿ. ಮಾರ್ನಿಂಗೇ ಬೇಗ ಎದ್ದು ರಂಗೋಲಿ ಹಾಕಿದ್ದೀನಿ ನೋಡಿ, ಇದು ನಾನೇ ಹಾಕಿರೋದು. ಹೇಗೆ ಬಂದಿದೆ, ಚೆನ್ನಾಗಿ ಬಂದಿದೆಯಾ ಅಂತ ಕಮೆಂಟ್ ಹಾಕಿ. ಬನ್ನಿ ಮನೇಲಿ ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ.
ಮತ್ತು ನಾನು ಯಾವ ಥರ ರೆಡಿ ಆಗಿದ್ದೀನಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮೇಕಪ್ ನೋಡಿ ಹೆಂಗೆ ಮಾಡ್ಕೊಂಡಿದ್ದೀನಿ ಅಂತ. ಏನೋ ಹೊಸ ಹೊಸ್ದಾಗಿ ಒಂದೊಂದು ಹಬ್ಬದಲ್ಲೂ ಹೊಸ ಹೊಸ್ದಾಗಿ ಟ್ರೈ ಮಾಡ್ತಾಯಿರ್ತೀನಿ ನಾನು ಮೇಕಪ್ನ. ಇವತ್ತು ಕರ್ಲ್ಸ್ ಮಾಡಿದ್ದೆ, ಹೇರ್ಗೆಲ್ಲ ಕರ್ಲ್ಸ್ ಮಾಡಿದ್ದೆ. ಹಿಂಗೆ ಹಾಕಿ ಹಿಂಗೆ ಹಾಕಿ ಆಮೇಲೆ ಕಟ್ಟಿ ಎಲ್ಲ ಒಂಟೆ ಹೋಯ್ತು ಕರ್ಲ್ಸು. ಬಟ್ ಒಂದು ರೇಂಜಿಗೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಕರ್ಲ್ಸು. ಸ್ವಲ್ಪ ಏನೋ ಹಂಡ್ರೆಡ್ಗೆ ಒಂದು sixty seven sixty percent seventy percent ಬಂದಿತ್ತು ಅಷ್ಟೇ. ಬಟ್ ಎಲ್ಲ ಪ್ರೀ ವೆಡ್ಡಿಂಗ್ಗೆ ನಾನೇ ಮೇಕಪ್ ಮಾಡ್ಕೊಬೇಕು, ಕರ್ಲ್ಸ್ ಎಲ್ಲ ಎಷ್ಟೆಲ್ಲ ಮಾಡ್ಕೊಬೇಕಂತ ನಾನೇ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ನನ್ನ ಮೇಲೆ ನಾನೇ ಪ್ರಯೋಗ ಮಾಡ್ಕೊತಾ ಇದ್ದೀನಿ. ಮತ್ತು ಮೇಕಪ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಡ್ರೆಸ್ ಕೂಡ ನೋಡಿ ಹೆಂಗಿದೆ ಡ್ರೆಸ್ಸು. ಇದು ನಾನು ಬರ್ಡೇಗೆ ಹಾಕ್ಕೋಬೇಕು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೆ. ನಾನು ತಗೋ ನಾನು ಅವತ್ತು ಹಾಕ್ಕೊಳ್ಳೋಕ್ಕೆ ಆಗಿಲ್ಲ. ಅವತ್ತು ಡ್ರೆಸ್ ನಾನು ಹೊಸ ಡ್ರೆಸ್ನೇ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್. ನನಗೆ ನನ್ನ ಬರ್ಡೇ ಅಂದರೆ ನನಗೆ ಇಷ್ಟ ಇಲ್ಲ. ನಂಗೆ ನನ್ನ ಬರ್ಡೇ ನನಗೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ನನಗೆ ಇಷ್ಟನೇ ಇಲ್ಲ ನನ್ನ ಬರ್ಡೇ. ನಾನು ಹಾಕ್ಕೊಂಡೇ ಇಲ್ಲ, ನಾನು ಕೇಕ್ ಕಟ್ ಮಾಡೋಕ್ಕೂ ಇಷ್ಟ ಇಲ್ಲ. ಬಟ್ ಆದರೆ ನಮ್ಮ ಮಮ್ಮಿ ಮತ್ತು ನನ್ನ ತಂಗಿ ಕೇಕ್ ಕಟ್ ಮಾಡಿಸಿದ್ರು ಅಷ್ಟೇ. ನಾನು ಡ್ರೆಸ್ನ ಹಾಕ್ಕೊಳ್ಳಿಲ್ಲ. ತುಂಬ ಪ್ರೀ ವೆಡ್ಡಿಂಗ್ ಹಾಕ್ಕೊಬೇಕು ಅಂತ ಅಂದ್ಬಿಟ್ಟು ಮಡ್ ಮಡಿಕೊಂಡಿದ್ದೆ. ಏನೋ ದೊಡ್ಡ ಮನ್ಸು ಮಾಡಿ ಹಬ್ಬ ಅಂದ್ಬಿಟ್ಟು ಇವತ್ತು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಪ್ರೀ ವೆಡ್ಡಿಂಗ್ ಹಾಕ್ಕೊತೀನಿ ಮತ್ತೆ ಪರವಾಗಿಲ್ಲ, ಏನು ಹಾಕ್ಕೊಂಡ್ರೆ ಒಂದು ಸಲ ಹಾಕ್ಕೊಂಡ್ರೆ ಏನಾಗುತ್ತೆ, ಇರಲಿ ಪರವಾಗಿಲ್ಲ, ನಾನು ಮತ್ತೆ ಹಾಕ್ಕೊತೀನಿ ಇದನ್ನು ಪ್ರೀ ವೆಡ್ಡಿಂಗ್ಗೆ. ನೀವು ಯಾವ ಥರ ಎಲ್ಲ ಚೆನ್ನಾಗಿ ರೆಡಿ ಆಗಿದ್ದೀರಾ ಅಂತ ಹೇಳಿ. ನನ್ನ ಕರ್ಲ್ಸ್ ಎಲ್ಲ ಹೊಂಟೋಯ್ತು ಗಾಯ್ಸ್, ನಂಗೆ ಬೇಜಾರಾಗ್ತೈತೆ. ನಾನು ಚೆನ್ನಾಗಿ ಇದ್ಯಾವುದೋ ಒಂದೇ ಒಂದು ಕರ್ಲ್ಸ್ ಉಳ್ಕೊಂಡೈತೆ ನೋಡಿ. ಅದು ಒಂದು ಕರ್ಲ್ಸು ಏನೋ ಉಳ್ಕೊಂಡೈತೆ, ಒಂದು ಎರಡು ಕರ್ಲ್ಸು ಆ ಕಡೆ ಈ ಕಡೆ ಹಾಕಿ ಹಾಕಿ ಎಲ್ಲ ಹೋಗ್ಬಿಟ್ಟೈತೆ. ಸಿಗ್ತೀನಿ ಮತ್ತೆ. ಇವರೆಲ್ಲ ಇವಾಗ ಅಡುಗೆ ಮಾಡ್ತಾವ್ರೆ, ಇವಾಗ ಕೆಲಸ ಮಾಡ್ತಾವ್ರೆ ಫ್ರೆಂಡ್ಸ್. ನಾನು ಬೆಳಿಗ್ಗೆನೆ ಎಲ್ಲ ಕೆಲಸ ಮಾಡ್ಬಿಟ್ಟಿದ್ದೀನಿ. ಅಡುಗೆ ಮಾತ್ರ ಇವ್ರು ಮಾಡೋದಷ್ಟೇ. ಬರೀ ಅಡುಗೆ ಮಾಡೋಕ್ಕೇನೆ ಒಂದು ದಿನ ಎಲ್ಲ ತಗೋತಾರೆ. ಅಲ್ಲ ತಂಗಿ ಅವಳೆ ನೋಡಿ, ನನ್ನ ತಂಗಿ ನೋಡಿ ಹೆಂಗೆ ಕಳ್ಳಿ ಹೆಂಗೆ ನೋಡ್ತಾವಳೆ ನನ್ನ ತಂಗಿ. ಅವ್ರು ನಮ್ಮಮ್ಮ ಗೊತ್ತು ತಾನೆ, ನಮ್ಮಮ್ಮ ನನ್ನ ತಂಗಿ ಗೊತ್ತು ತಾನೆ. ಗಾಯ್ಸ್, ನನ್ನ ಡ್ರೆಸ್ಸೇ ಪಳ ಪಳ ತೊಳಿತೈತೆ ಅಲ್ವಾ ಫ್ರೆಂಡ್ಸ್.
ಗಾಯ್ಸ್, ಇದನ್ನ ಡೆಫಿನೆಟ್ ಆಗಿ ಪೋಸ್ಟ್ ಮಾಡುವುದಿಲ್ಲ ಗಾಯ್ಸ್. ಅದಕ್ಕೆ ಕೊಂಗಿ ಥರ ಮಾತಾಡ್ತಾ ಇದ್ದಾಳೆ.
ಮಾಡಿಬಿಟ್ರೆ ಮಾಡಿಬಿಟ್ರೆ ಚಾಲೆಂಜು ಮಾಡೇ ಮಾಡ್ತೀನಿ. ವರ್ಷದ ಮೊದಲನೇ ಮಳೆ ಬರ್ತಾ ಇದೆ ನೋಡಿ. ಮಳೆ ಬರ್ತೈತೆ ಸಂಕ್ರಾಂತಿ ದಿನ. ನನ್ಗೆ ಗೊತ್ತು ಯಾವಾಗ ನೆನ್.
ಗೈಸ್, ಈ ವಿಡಿಯೋ ಇಷ್ಟೇ. ಸಣ್ಣದಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಂದನ ವ್ಲಾಗ್ಸ್ನ. ಮತ್ತು ನೆಕ್ಸ್ಟು ವಿಡಿಯೋ ಗಂಟ ವೆಯ್ಟ್ ಮಾಡ್ತಾಯಿರಿ. Okay guys, bye bye, see you. Until then, see you soon. Bye bye.